ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಭುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನೋಡಿದಂತೆ ಶ್ರೀಕೃಷ್ಣ ಪರಮಾತ್ಮ ಸಾಂದೀಪನಿ ಋಷಿಗಳ ಹತ್ತಿರ ಏನು ಗುರುದಕ್ಷಿಣೆ ಬೇಕು ಅಂತ ಕೇಳಿದಾಗ ನನ್ನ ಸತ್ತಂತಹ ಒಬ್ಬ ಮಗನನ್ನ ಬದುಕಿಸಿಕೊಡುವಂತ ಕೇಳ್ತಾರೆ ಆ ದಂಪತಿಗಳು, ಗುರುಪುತ್ರ ಆ ಸಾಂದೀಪನಿ ಋಷಿಗಳು ಪ್ಲಸ್ ಅವರ ಹೆಂಡತಿ. ಆ ರೀತಿ ಕೇಳಿದಾಗ ಅವರ ಪ್ರಾರ್ಥನೆಯಂತೆ ಪರಮಾತ್ಮ ಆ ಪ್ರಭಾಸ ಕ್ಷೇತ್ರಕ್ಕೆ ಹೋಗಿ ಆ ಸಮುದ್ರದಲ್ಲಿ ಇದ್ದಂತಹ ಪಂಚಜನ ಎನ್ನುವಂತಹ ಶಂಖದ ರೂಪದಲ್ಲಿ ಇದ್ದಂತಹ ರಾಕ್ಷಸ ಅವನನ್ನ ಕೊಂದು ಅದರಿಂದಾಗಿ ಶಂಖವನ್ನು ತಯಾರು ಮಾಡಿಕೊಂಡು ಪಾಂಚಜನ್ಯ ಎನ್ನುವಂತಹ ಶಂಖವನ್ನು ತಯಾರು ಮಾಡಿ ನರಕ ಆ ಯವನ ಪಟ್ಟಣಕ್ಕೆ ಹೋಗಿ ಅಲ್ಲಿದ್ದಂತಹ ಗುರುಗಳ ಮಗನನ್ನ ವಾಪಸ್ ಕರೆದುಕೊಂಡು ಬಂದು ತನ್ನ ಗುರುಗಳಿಗೆ ದಕ್ಷಿಣೆಯನ್ನ ಕೊಡ್ತಾನೆ. ಅದಾದ ಮೇಲೆ ತನ್ನ ಎಲ್ಲ ತಂದೆ ತಾಯಿಗಳು ಆ ಮಥುರಾ ಪಟ್ಟಣಕ್ಕೆ ಹೋಗಿ ತಂದೆ ತಾಯಿಗಳೊಟ್ಟಿಗೆ ಅರ್ಥಾತ್ ವಸುದೇವ ದೇವಕಿಯರೊಟ್ಟಿಗೆ ಖುಷಿಯಾಗಿ ಪರಮಾತ್ಮ ವಾಸ ಮಾಡಿದ. ಅವರನ್ನು ನಿರಂತರವಾಗಿ ಸಂತೋಷದಲ್ಲಿ ಇಟ್ಟು ಎಲ್ಲ ಗ್ರಾಮಸ್ಥರಿಗೂ ಕೂಡ ಉತ್ತಮವಾದಂತಹ ಆನಂದವನ್ನು ಕೊಟ್ಟು ಪರಮಾತ್ಮನಲ್ಲಿ ವಾಸ ಮಾಡಿದ ಅಂತ ನೋಡಿದ್ವಿ. ಇಂದು ಆರನೇ ಶ್ಲೋಕ ಪ್ರಾರಂಭ. ಸರ್ವೇಪಿ ತೇ ಪತಿಮವಾಪ್ಯ ಹರಿಂ ಪುರಾಭಿ ಅಥವಾ ಹರಿಂ ಪುರಾಹಿ ತಪ್ತಾಹಿ ಭೋಜಪತಿನ ಮುಮುದುಹು ನಿತಾಂತಂ ಕಿಂ ವಾಚ್ಯಮತ್ರ ಸುತಮಾಪ್ಯ ಹರಿಂ ಸ್ವಪಿತ್ರೋಃ ಯತ್ರಾಖಿಲಸ್ಯ ಸುಜನಸ್ಯ ಬಭೂವ ಮೋದಃ.
ಪದಚ್ಛೇದ. ಸರ್ವೇ ಅಪಿ ತೇ ಪತಿಂ ಅವಾಪ್ಯ ಹರಿಂ ಪುರ ಅಭಿತಪ್ತಾಃ ಹಿ ಭೋಜಪತಿನ ಮುಮುದುಹು ನಿತಾಂತಂ ಕಿಂ ವಾಚ್ಯಂ ಅತ್ರ ಸುತಂ ಆಪ್ಯ ಹರಿಂ ಸ್ವಪಿತ್ರೋಃ ಯತ್ರ ಅಖಿಲಸ್ಯ ಸುಜನಸ್ಯ ಬಭೂವ ಮೋದಃ. ಮಥುರಾ ಪಟ್ಟಣದಲ್ಲಿ ಕೃಷ್ಣ ಪರಮಾತ್ಮ ವಾಸ ಮಾಡ್ತಾ ಇದ್ದಾನೆ. ಇಷ್ಟು ದಿವಸ ಆ ಪ್ರಜೆಗಳಿಗೆ, ಮಥುರಾ ಪಟ್ಟಣದ ಪ್ರಜೆಗಳಿಗೆ ಭೋಜಪತಿನ ಅಭಿತಪ್ತಾಹ, ಭೋಜಪತಿ ಅಂತ ಹೇಳಿದ್ರೆ ಕಂಸ, ಕಂಸನ ದುರಾಡಳಿತದಿಂದಾಗಿ ಎಲ್ಲರೂ ಕೂಡ ತುಂಬಾ ದುಃಖ ಪಡ್ತಾ ಇದ್ರು ನಿರಂತರವಾಗಿ. ಹೀಗೆ ಕಂಸನ ದುರಾಡಳಿತದಿಂದಾಗಿ ಇಷ್ಟು ವರ್ಷ ಕಷ್ಟಪಟ್ಟಂತಹ ಎಲ್ಲ ಪ್ರಜೆಗಳಿಗೂ ಕೂಡ ಇವಾಗ ಪತಿಂ ಹರಿಂ ಅವಾಪ್ಯ, ಅವರ ಒಡೆಯನಾಗಿ ಪರಮಾತ್ಮ ಸಿಕ್ಕಿದ್ದಾನೆ. ಉಗ್ರಸೇನ ರಾಜನೇ ಆಗಿದ್ದಾನೆ ಖಂಡಿತ, ಆದರೆ ಜೊತೆಗೆ ಅವನಿಗೆ ಕೃಷ್ಣನ ಮಾರ್ಗದರ್ಶನ ಇದೆ ಮತ್ತು ಎಲ್ಲರೂ ಕೂಡ ಉಗ್ರಸೇನನಿಗಿಂತ ಹೆಚ್ಚಾಗಿ ಕೃಷ್ಣನನ್ನೇ ಇಷ್ಟಪಡ್ತಾ ಇದ್ರು. ಉಗ್ರಸೇನನು ಕೂಡ ಕೃಷ್ಣನ ಮೇಲೆ ಅಪಾರವಾದಂತಹ ಗೌರವವನ್ನು ಇಟ್ಟಿದ್ದ, ಅವನಿಗೆ ಯೋಗ್ಯವಾದಂತಹ ಮರ್ಯಾದೆಯನ್ನು ಕೊಡ್ತಾ ಇದ್ದ. ಹಾಗಾಗಿ ಎಲ್ಲರೂ ಕೂಡ ತಮಗೆ ಕೃಷ್ಣ ಒಡೆಯನಾಗಿ ಪತಿಯಾಗಿ ಸಿಕ್ಕಿದ್ದನ್ನು ಕಂಡು ಭಾರೀ ಸಂತೋಷ ಪಟ್ಟರಂತೆ. ನಿತಾಂತ ಮಮುದು, ವಿಶೇಷವಾದಂತಹ ಆನಂದವನ್ನು ಪಟ್ಟರು. ಇಷ್ಟು ವರ್ಷಗಳ ಕಾಲ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ರು ಎಲ್ಲರೂ ಕೂಡ ಕಂಸನ ಪ್ರಜೆಗಳು. ಯಾವಾಗ ಉಗ್ರಸೇನ ರಾಜನಾದ್ನೋ, ಕಂ ಕೃಷ್ಣನ ಅನುಗ್ರಹ ಪ್ರತಿಯೊಬ್ಬರಿಗೂ ಆಯಿತೋ, ಕೃಷ್ಣನ ಕೃಪಾದೃಷ್ಟಿ ಪ್ರತಿಯೊಬ್ಬರ ಮೇಲೂ ಬಿತ್ತೋ, ಆವಾಗ ಅವರಿಗೆ ಭಾರಿ ಆನಂದ ಆಯಿತು ಅಂತೆ. ಇನ್ನು ಮುಂದೆ ನಾವು ಸುಖವಾಗಿ ಜೀವನವನ್ನು ಕಳೆಯಬಹುದು ಎಂಬುದಾಗಿ ಅವರೆಲ್ಲ ತೀರ್ಮಾನ ಮಾಡ್ತಾರೆ. ಹೀಗೆ ಪರಮಾತ್ಮನನ್ನ ಒಡೆಯನನ್ನಾಗಿ ಪಡೆದಂತಹ ಸಾಮಾನ್ಯ ಪ್ರಜೆಗಳಿಗೇನೆ ಎಷ್ಟು ಆನಂದ ಆಯಿತು ಅಂತ ಹೇಳಿದ್ರೆ, ಕಿಂ ವಾಚ್ಯಮತ್ರ ಸುತಮಾಪ್ಯ ಹರಿಂ ಸ್ವಪಿತ್ರೋಹೋ, ಪರಮಾತ್ಮನನ್ನೇ ಸುತನನ್ನಾಗಿ ಮಗನನ್ನಾಗಿ ಪಡೆದಂತಹ ತಂದೆ ತಾಯಿಗಳಿಗೆ, ವಸುದೇವ ದೇವಕಿಯರಿಗೆ ಎಷ್ಟು ಆನಂದ ಆಗಿರಬಹುದು ಅಂತ ಹೇಳ್ಬೇಕಾ? ಕಿಂ ವಾಚ್ಯಂ ಹೇಳ್ಬೇಕಾ ಪ್ರತ್ಯೇಕವಾಗಿ ಅದನ್ನ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ಎಲ್ಲ ಸಜ್ಜನರಿಗೂ ಸಕಲ ಅಖಿಲಸ್ಯ ಸುಜನಸ್ಯ ಮೋದಃ ಬಭೂವ, ಎಲ್ಲ ಸಜ್ಜನರಿಗೂ ಭಾರಿ ಆನಂದ ಆಯಿತು ಅಂತಂದ್ಮೇಲೆ ಸಾಕ್ಷಾತ್ ಕೃಷ್ಣ ಪರಮಾತ್ಮನನ್ನೇ ಜಗತ್ತಿಗೆ ನೀಡಿದಂತಹ ಆ ವಸುದೇವ ದೇವಕಿಯರಿಗೆ ಆನಂದ ಆಯಿತು ಅಂತ ಪ್ರತ್ಯೇಕವಾಗಿ ಹೇಳಬೇಕಾ? ಹೇಳ್ಬೇಕಾಗಿಲ್ಲ. ಅವರಿಗೂ ಕೂಡ ವಿಶೇಷವಾದಂತಹ ಆನಂದ ಆಯಿತು. ಹದಿಮೂರು ವರ್ಷ ಆದ ಮೇಲೆ ತಾವು ಜನ್ಮ ಕೊಟ್ಟಂತಹ ಮಗ, ಅದರಲ್ಲೂ ಕೂಡ ಕೃಷ್ಣನಂತಹ ಮಗ ತಮಗೆ ಸಿಕ್ಕಿದ್ದಾನೆ ಅಂತ ಅವರಿಗೆ ಭಾರಿ ಆನಂದ ಆಯಿತು. ಮುಂದೆ ಕೃಷ್ಣಾಶ್ರಯೋ ವಸತಿ ಯತ್ರ ಜನೋಪಿ ತತ್ರ ವೃದ್ಧಿರ್ಭವೇತ್ ಕಿಮು ರಮಾಧಿಪತೇರ್ನಿವಾಸೇ ವೃಂದಾವನಂ ಯದಧಿವಾಸತಃ ಆಸ ಸಧ್ರೆಂಗ್ ಮಾಹೇಂದ್ರ ಸದ್ಮ ಸದೃಶಂ ಕಿಮು ತತ್ರ ಪುರ್ಯಾಂ. ಪದಚ್ಛೇದ. ಕೃಷ್ಣಾಶ್ರಯ ವಸತಿ ಯತ್ರ ಜನಃ ಅಪಿ ತತ್ರ ವೃದ್ಧಿಃ ಭವೇತ್ ಕಿಮು ರಮಾಧಿಪತೇಃ ನಿವಾಸೆ ವೃಂದಾವನಂ ಯದಧಿವಾಸತಃ ಆಸ ಸಧ್ರ್ಯಂಗ್ ಮಹೇಂದ್ರ ಸದ್ಮ ಸದೃಶಂ ಕಿಮು ತತ್ರ ಪುರ್ಯಾಂ. ಅಲ್ಲಿ ಯಾವ ರೀತಿಯಾದಂತಹ ಒಂದು ಅಭಿವೃದ್ಧಿ ಆಯಿತು ಎಂಬುದಾಗಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಪರಮಾತ್ಮ ವಾಸ ಮಾಡೋದು ಬೇಕಾಗಿಲ್ಲ ಅಂತೆ. ಕೃಷ್ಣಾಶ್ರಯ ವಸತಿ ಯತ್ರ ಜನೋಪಿ ತತ್ರ, ಪರಮಾತ್ಮನ ಪಾದಕಮಲಗಳನ್ನ ಆಶ್ರಯಿಸಿದಂತಹ ಒಬ್ಬ ಪರಮಾತ್ಮನ ಭಕ್ತ, ಪರಮಾತ್ಮನ ಭಕ್ತರು, ಪರಮಾತ್ಮನ ಜ್ಞಾನವನ್ನು ಸಂಪಾದನೆ ಮಾಡಿದಂತಹ ಜ್ಞಾನಿಗಳು ಎಲ್ಲಿ ವಾಸ ಮಾಡ್ತಾರೋ ಅಲ್ಲಿ ಏನಾಗುತ್ತೆ, ವಿಶೇಷವಾದಂತಹ ಅಭಿವೃದ್ಧಿ ಆಗುತ್ತೆ ಅಂತೆ ಆ ಪ್ರದೇಶ ಎಲ್ಲವೂ ಕೂಡ. ಕೃಷ್ಣಾಶ್ರಯ ಯತ್ರ ವಸತಿ, ಎಲ್ಲಿ ವಾಸ ಮಾಡ್ತಾರೋ ತತ್ರ ಅಲ್ಲಿ ವೃದ್ಧಿ ಭವೇತ್, ವಿಶೇಷವಾದಂತಹ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಮಳೆ ಸಮೃದ್ಧಿ ಎಲ್ಲವೂ ಕೂಡ ಆಗುತ್ತೆ. ನಾವು ಇತಿಹಾಸದಲ್ಲಿ ಕಾಣ್ತೇವೆ, ಅನೇಕ ಆ ಪೀಠಾಧಿಪತಿಗಳು, ಸನ್ಯಾಸಿಗಳು ಯಾವ್ದಾದ್ರು ಒಂದು ಗ್ರಾಮಕ್ಕೆ ಹೋದ್ರೆ ಅಲ್ಲಿ ವಿಶೇಷವಾದ ಅಭಿವೃದ್ಧಿ ಆಗ್ತಾ ಇತ್ತು, ಮಳೆ ಆಗದೇ ಇರುವಂತಹ ಸ್ಥಳಕ್ಕೆ ಹೋದಾಗ ಮಳೆ ಆಗ್ತಾ ಇತ್ತು ಅಂತೆಲ್ಲ ಕೇಳ್ತೇವೆ. ಯಾಕೆ ಅಂತಂದ್ರೆ ಅವರು ಪರಮಾತ್ಮನ ಪಾದವನ್ನು ನಂಬಿದಂತಹ ಭಕ್ತರು, ಶ್ರೇಷ್ಠ ಜ್ಞಾನಿಗಳು. ಹಾಗಾಗಿ ಪರಮಾತ್ಮನ ಪಾದಾಶ್ರಯ ಪಾದವನ್ನು ಆಶ್ರಯಿಸಿದಂತಹ ಭಕ್ತರು ಒಂದು ಕಡೆ ವಾಸ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ವಿಶೇಷವಾದಂತಹ ಸಮೃದ್ಧಿ ಆಗುತ್ತೆ. ಅಂತಹದರಲ್ಲಿ ರಮಾಧಿಪತೇಹೇ ನಿವಾಸೆ, ಆ ಪರಮಾತ್ಮನೇ ವಾಸ ಮಾಡ್ತಾ ಇದ್ದಾನೆ ಒಂದು ಕೂಡ ಸಾಕ್ಷಾತ್ತಾಗಿ ಅಂತ ಹೇಳಿದ್ರೆ ಅಲ್ಲಿ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ಬೇಕಾ? ಹೇಳ್ಬೇಕಾಗಿಲ್ಲ. ಹಾಗಾಗಿ ವೃದ್ಧಿರ್ಭವೇತ್ ರಮಾ ಕಿಮು ರಮಾಧಿಪತೇರ್ ನಿವಾಸೆ, ರಮಾಧಿಪತಿ ಲಕ್ಷ್ಮೀಪತಿಯಾದಂತಹ ಪರಮಾತ್ಮನೇ ಈ ಒಂದು ವೃಂದಾವನದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಹಾಗಾಗಿ ವೃಂದಾವನಂ ಯದಧಿವಾಸತಃ, ಪರಮಾತ್ಮ ಅಲ್ಲಿ ವಾಸ ಮಾಡ್ತಾ ಇದ್ದಾನೆ. ಹಾಗಾಗಿ ಇಡೀ ವೃಂದಾವನ ಏನಾಯ್ತು, ಸಧ್ರೆಂಗ್, ಸಧ್ರೆಂಗ್ ಅಂತ ಹೇಳಿದ್ರೆ ಚೆನ್ನಾಗಿ ಅಂತ. ಪರಮ ಆ ವೃಂದಾವನ ಎಂಬುದು ಏನೋ ಸಾಮಾನ್ಯ ಸಮೃದ್ಧಿ ಇರುವಂತ ಭೂಮಿಯಲ್ಲ, ಮತ್ತೇನಾಯ್ತು, ಮಾಹೇಂದ್ರ ಸದ್ಮ ಸದೃಶಂ. ಅಂದ್ರೆ ಹಿಂದೆ ಕೃಷ್ಣ ವೃಂದಾವನದಲ್ಲಿ ವಾಸವಾಡ್ತಾ ಇದ್ದ, ವೃಂದಾವನವೇ ಆ ರೀತಿ ಆಯ್ತು ಅಂದ್ಮೇಲೆ ಮಥುರೆ ಆ ರೀತಿಯಾಗಿ ಆಯ್ತು ಅಂತ ಹೇಳ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ಆ ರೀತಿ ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ವೃಂದಾವನ ಏನು, ಅದು ಹೆಸರೇ ಹೇಳುವಂತೆ ವನ, ವೃಂದಾವನ ಅದೊಂದು ಕಾಡು. ಪರಮಾತ್ಮ ವಾಸ ಮಾಡ್ತಾ ಇದ್ದಿದ್ರಿಂದಾಗಿ ವೃಂದಾವನದಂತಹ ಒಂದು ಕಾಡೇ ಚೆನ್ನಾಗಿ ಅಭಿವೃದ್ಧಿ ಆಯಿತು, ಇಂದ್ರನ ಪಟ್ಟಣದಂತೆ ಸ್ವರ್ಗದಂತೆ ಆಯಿತು ಅಂತ ಹೇಳಿದ್ಮೇಲೆ ಕಿಮುತತ್ರ ಪುರಿಯ, ಮಥುರಾ ಪಟ್ಟಣದಂತಹ ಈಗಾಗಲೇನೆ ಅಭಿವೃದ್ಧಿಯಾಗಿರುವಂತಹ ಒಂದು ನಗರ ಅದು ಇನ್ನಷ್ಟು ಅಭಿವೃದ್ಧಿ ಆಯಿತು ಅಂತ ಹೇಳಬೇಕಾ? ಹೇಳಬೇಕಾಗಿಲ್ಲ, ಇನ್ನಷ್ಟು ಅಭಿವೃದ್ಧಿ ಆಯಿತು ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟು, ಪರಮಾತ್ಮನ ಭಕ್ತರಾದಂಥವರೇನೆ ಒಂದು ಪಟ್ಟಣದಲ್ಲಿ ಅಥವಾ ಹಳ್ಳಿಯಲ್ಲಿ ಒಂದು ಸ್ಥಳದಲ್ಲಿ ವಾಸ ಮಾಡಿದರೆ ಅಲ್ಲಿ ವಿಶೇಷವಾದ ಸಮೃದ್ಧಿ ಆಗುತ್ತೆ. ಪರಮಾತ್ಮನು ಕೂಡ ಆ ವೃಂದಾವನದಂತಹ ಕಾಡಿನಲ್ಲಿ ವನ ಪ್ರದೇಶದಲ್ಲಿ ವಾಸ ಮಾಡಿದಾಗ ಆ ವೃಂದಾವನ ಕಾಡು ಏನಾಯಿತು, ಸ್ವರ್ಗಕ್ಕೆ ಸಮಾನವಾಯಿತು, ಮಾಹೇಂದ್ರ ಸದ್ಮ ಸದೃಶ. ಅಂತಹದರಲ್ಲಿ ಮಥುರಾ ಪಟ್ಟಣದ ವಾಸ ಮಾಡಿದಾಗ ಆ ಮಥುರಾ ಪಟ್ಟಣ ಅಭಿವೃದ್ಧಿ ಆಯಿತು ಅಂತ ಹೇಳ್ಬೇಕಾ? ಇಲ್ಲ, ಅದು ಕೂಡ ವಿಶೇಷವಾಗಿ ಅಭಿವೃದ್ಧಿ ಆಯಿತು ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಪರಮಾತ್ಮ ಎಲ್ಲೆಲ್ಲಿ ವಿಶೇಷವಾಗಿ ವಾಸ ಮಾಡ್ತಾ ಇದ್ನೋ ಆ ಎಲ್ಲ ಪ್ರದೇಶಗಳು ಕೂಡ ನಿರಂತರವಾಗಿ ಅಭಿವೃದ್ಧಿ ಆಗ್ತಾ ಇದ್ವು. ಹಾಗೆ ಈ ಮಥುರಾ ಪಟ್ಟಣವು ಕೂಡ ಇಷ್ಟು ದಿವಸ ಹೆಸರಿಗೆ ನಗರ, ಆದರೆ ಕಂಸನ ದುರಾಡಳಿತ ಇತ್ತು. ಹಾಗಾಗಿ ಎಲ್ಲ ರೀತಿಯಾದಂತಹ ಒಂದು ಮೂಲಭೂತ ಸೌಕರ್ಯಗಳಿದ್ದರೂ ಕೂಡ ಮಾನಸಿಕವಾಗಿ ಏನೋ ಒಂದು ನೆಮ್ಮದಿ ಇರಲಿಲ್ಲ, ಧರ್ಮ ಕಾರ್ಯಗಳು ನಡೀತಾ ಇರಲಿಲ್ಲ. ಯಾವಾಗ ಕೃಷ್ಣ ಬಂದು ಅಲ್ಲಿ ನೆಲೆಸಿದನೋ ಆವಾಗ ಆ ಮಥುರಾ ಪಟ್ಟಣ ವಿಶೇಷವಾದಂತಹ ಅಭಿವೃದ್ಧಿಯನ್ನು ಕೊಂಡು ಎಲ್ಲರೂ ಕೂಡ ಒಂದು ಪ್ರಫುಲ್ಲ ಮನಸ್ಸಿನಿಂದಾಗಿ ಅಲ್ಲಿ ವಾಸ ಮಾಡ್ತಾ ಇದ್ರು, ಉತ್ತಮ ಆನಂದವನ್ನ ಅನುಭವಿಸ್ತಾ ಇದ್ರು. ಮುಂದೆ ಏನಾಧಿವಾಸ ಮೃಷಭೋ ಜಗತಾಂ ವಿಧತ್ತೆ ವಿಷ್ಣುಸ್ತತೋ ಹಿ ವರತಾ ಸದನೆ ವಿಧಾತುಃ. ತಸ್ಮಾತ್ ಪ್ರಭೋರ್ ನಿವಸನಾತ್ ಮಧುರಾ ಪುರೀ ಸಾ ಶಶ್ವತ್ ಸಮೃದ್ಧ ಜನ ಸಂಕುಲಿತ ಬಭೂವ. ಪದಚ್ಛೇದ. ಯೇನ ಅಧಿವಾಸಂ ವೃಷಭೋ ಜಗತಾಂ ವಿಧತ್ತೆ ವಿಷ್ಣುಃ ತತಃ ಹಿ ವರತ ಸದನೆ ವಿಧಾತುಃ ತಸ್ಮಾತ್ ಪ್ರಭೋಃ ನಿವಸನಾತ್ ಮಧುರಾ ಪುರೀ ಸಾ ಶಶ್ವತ್ ಸಮೃದ್ಧ ಜನಸಂಕುಲಿತ ಬಭೂವ. ಈ ಶ್ಲೋಕದಲ್ಲೂ ಕೂಡ ಪರಮಾತ್ಮ ವಾಸ ಮಾಡೋದ್ರಿಂದಾಗಿ ಆ ಸ್ಥಳಕ್ಕೆ ಎಷ್ಟು ಮಹತ್ವ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇವತ್ತು ವಿಧಾತುಹು ಸದನ, ಬ್ರಹ್ಮದೇವರ ಮನೆ, ಸತ್ಯಲೋಕ, ಬ್ರಹ್ಮಲೋಕ, ಅದು ಶ್ರೇಷ್ಠವಾದಂತಹ ಲೋಕ ಅಂತ ನಾವೆಲ್ಲ ಕೂಡ ಭಾವಿಸ್ತೇವೆ. ಅದು ಯಾಕೆ ಶ್ರೇಷ್ಠ ಅಂತ ಹೇಳಿದ್ರೆ, ಜಗತಾಂ ವೃಷಭ, ಜಗತ್ತಿಗೇನೆ ಉತ್ತಮನಾದಂತಹ, ವೃಷಭ ಅಂದ್ರೆ ಶ್ರೇಷ್ಠ ಅಂತ, ಸರ್ವೋತ್ತಮನಾದಂತಹ ಪರಮಾತ್ಮ ಅಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನೆ ಬ್ರಹ್ಮಲೋಕದಲ್ಲಿ. ಹಾಗಾಗಿ ಏನು ಆ ಲೋಕಕ್ಕೆ ವರತ ಶ್ರೇಷ್ಠತೆ ಬಂದಿದೆ. ಹೀಗೆ ಸರ್ವೋತ್ತಮನಾದಂತಹ ಪರಮಾತ್ಮ ನೆಲೆಸಿದ್ದಾನೆ, ಹಾಗಾಗಿ ಬ್ರಹ್ಮಲೋಕ ಸತ್ಯಲೋಕ ಶ್ರೇಷ್ಠ ಲೋಕ. ಅದೇ ರೀತಿಯಾಗಿ ಅಂತಹ ಜಗತ್ತಿಗೆ ಒಡೆಯನಾದಂತಹ ಪರಮಾತ್ಮ ಈಗ ಎಲ್ಲಿ ವಾಸವಾಗಿದ್ದಾನೆ? ಮಧುರಾಪುರಿ, ಮಧುರಾ ಪಟ್ಟಣದಲ್ಲಿ ವಾಸವಾಗಿದ್ದಾನೆ. ಹೀಗೆ ಮಧುರಾ ಪಟ್ಟಣದಲ್ಲಿ ವಾಸವಾಗಿದ್ರಿಂದಾಗಿ ಆ ಮಧುರಾ ಪಟ್ಟಣ ಏನಾಯಿತು? ಶಶ್ವತ್, ನಿರಂತರವಾಗಿ ಸಮೃದ್ಧ ಜನಸಂಕುಲಿತ, ಅಲ್ಲಿ ಇರುವಂತಹ ಯಾವ ಜನರಿಗೂ ಕೂಡ ದಾರಿದ್ರ್ಯ, ಬಡತನ ಇರಲಿಲ್ಲ ಅಂತೆ. ಸಮೃದ್ಧ ಜನ, ಪ್ರತಿಯೊಬ್ಬ ಜನರು ಕೂಡ ಒಳ್ಳೆ ಸಮೃದ್ಧವಾಗಿ ಆಗಿದ್ದರು. ಮನೆಯಲ್ಲಿ ಎಲ್ಲ ರೀತಿಯಂತಹ ಹಾಳು ಕೋಳು ಮುಂತಾದಂತಹ ಬೆಳೆ, ದುಡ್ಡು ಕಾಸು, ಬೆಳ್ಳಿ ಬಂಗಾರ ಎಲ್ಲ ರೀತಿಯಿಂದಲೂ ಕೂಡ ಸಮೃದ್ಧರಾಗಿ ಶ್ರೀಮಂತರಾಗಿ ಆ ಎಲ್ಲ ಜನರು ಕೂಡ ತುಂಬಿದ್ದರು. ಹೀಗೆ ಮಥುರಾ ಪಟ್ಟಣದ ತುಂಬಾ, ಇಡೀ ಮಥುರಾ ಪಟ್ಟಣವೇನೆ ಶ್ರೀಮಂತರಾದಂತಹ ಜನರಿಂದಾಗಿ ತುಂಬಿ ಹೋಗಿತ್ತು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಆ ಒಂದು ಮಾತು ಬರುತ್ತೆ, ನಿತ್ಯ ನಿತ್ಯೋತ್ಸವೋ ಭವೋತ್ತೆ ಭವತ್ತೇಶಾಂ ಅಂತ. ಅಂದ್ರೆ ಪರಮಾತ್ಮ ಎಲ್ಲಿ ವಾಸ ಮಾಡ್ತಾನೋ ಅಲ್ಲಿ ನಿತ್ಯಶ್ರೀ ನಿತ್ಯ ಮಂಗಲ, ನಿರಂತರವಾಗಿ ಲಕ್ಷ್ಮಿ ವಾಸವಾಗಿರ್ತಾಳೆ, ನಿರಂತರವಾಗಿ ಮಂಗಳ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಪರಮಾತ್ಮ ಮಥುರಾಪಟ್
ಏ ಯೇಷಾಂ ಹೃತಿಸ್ಥೋ ಭಗವಾನ್ ಮಂಗಳಾಯತನಂ ಹರಿಹಿ.
ಆಯತನೋ ಹರಿ, ಅದೇ ಸ್ಟಾರ್ಟಿಂಗ್ ನಿತ್ಯೋ ನಿತ್ಯಶ್ರೀ ನಿತ್ಯಶೋ ಯಶೋ ನಿತ್ಯೋತ್ಸವೋ ಭವತ್ತೇಷಾಂ.
ಹೌದು ಹೌದು ಅದೇ ನಿತ್ಯೋತ್ಸವ ಭವತ್ತೇಷಾಂ ನಿತ್ಯಶ್ರೀ ನಿತ್ಯ ಮಂಗಳ ಯೇಷಾಂ ಹೃತಿಸ್ಥೋ ಭಗವಾನ್ ಮಂಗಳ ಈ ಕೃಷ್ಣಾಮೃತ ಮಹಾರ್ಣವ.
ಹೌದು, ಶ್ರೀ ನಿತ್ಯ ಮಂಗಲ ಯಶಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನೋ ಹರಿ ಅಂತ. ಹೌದು, ಹಾ.
ಪರಮಾತ್ಮ ಹೃದಯದಲ್ಲಿ ವಾಸವಾಗಿದ್ರೇನೆ ಆ ರೀತಿಯಾದಂತಹ ನಿತ್ಯ ಶ್ರೀಹಿ, ನಿತ್ಯ ಸಂಪತ್ತು ಅದೆಲ್ಲ ಬರುತ್ತೆ. ಅಂತಹದ್ರಲ್ಲಿ ಸಾಕ್ಷಾತ್ ಪರಮಾತ್ಮನೇ ಅಲ್ಲಿ ಬಂದು ನಿಂತಿದ್ದಾನೆ ಆ ಒಂದು ಮಥುರಾ ಪಟ್ಟಣದಲ್ಲಿ. ಹಾಗಾಗಿ ಅಲ್ಲಿ ಎಲ್ಲ ರೀತಿಯಾದಂತಹ ಸಮೃದ್ಧಿ ನಿರಂತರವಾಗಿ ಆಗ್ತಾ ಇತ್ತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಪರಮಾತ್ಮನ ಸನ್ನಿಧಾನದಿಂದಾಗಿ ಆ ಮಥುರಾ ಪಟ್ಟಣ ಯಾವ ರೀತಿಯಾಗಿ ಆಯಿತು, ಮಥುರಾ ಪಟ್ಟಣದ ಜನರು ಯಾವ ರೀತಿಯಾಗಿ ಸಂತೋಷಪಟ್ಟರು, ಅವರು ಸಂಪದ್ಭರಿತರಾದರು ಎಂಬುದಾಗಿ ಮೂರು ಶ್ಲೋಕಗಳಲ್ಲಿ ಆಚಾರ್ಯರು ನಮಗೆ ಸಂಗ್ರಹ ಮಾಡಿಕೊಡ್ತಾರೆ. ಇದಾದ ಮೇಲೆ ಮತ್ತೆ ದುಷ್ಟರ ನಿಗ್ರಹದ ವಿಚಾರಕ್ಕೆ ಬರ್ತಾರೆ. ಕಂಸ ತೀರಿಕೊಂಡ ಮೇಲೆ ಇನ್ನೊಬ್ಬ ದುಷ್ಟ ಅಂತ ಹೇಳಿ ಅವನು ಜರಾಸಂಧ, ಅವನ ವಿಚಾರವನ್ನು ಆಚಾರ್ಯರು ತಿಳಿಸ್ತಾ ಹೋಗ್ತಾರೆ. ರಕ್ಷತ್ಯಜೇ ತ್ರಿಜಗತಾಂ ಪರಿರಕ್ಷಕೇಸ್ಮಿನ್ ಸರ್ವಾನ್ ಯದೂನ್ ಮಗಧರಾಜಸುತೆ ಸ್ವಭರ್ತುಃ ಕೃಷ್ಣಾನ್ಮೃತಿಂ ಪಿತುರವಾಪ್ಯ ಸಮೀಪಮಸ್ತಿ ಪ್ರಾಸ್ತಿ ಶಶಂಸತು ರತೀವ ಚ ದುಃಖಿತೇಸ್ಮೈ. ಪದಚ್ಛೇದ. ರಕ್ಷತಿ ಅಜೇ ತ್ರಿಜಗತಾಂ ಪರಿರಕ್ಷಕೆ ಅಸ್ಮಿನ್ ಸರ್ವಾನ್ ಯದೂನ್ ಮಗಧರಾಜಸುತೆ ಸ್ವಭರ್ತುಃ ಕೃಷ್ಣಾನ್ ಮೃತಿಂ ಪಿತುಃ ಅವಾಪ್ಯ ಸಮೀಪಂ ಅಸ್ತಿ ಪ್ರಾಸ್ತಿ ಶಶಂಸತುಃ ಅತೀವ ಚ ದುಃಖಿತೆ ಅಸ್ಮೈ. ಅಜೇ, ಅಜೇ ಅಂತ ಹುಟ್ಟಿಲ್ಲದೆ ಇರುವಂಥವನು ಅಂತ, ಹುಟ್ಟಿಲ್ಲದೆ ಇರುವಂತಹ ಪರಮಾತ್ಮ ಎಂಥವನವನು? ತ್ರಿಜಗತಾಂ ಪರಿರಕ್ಷಕೆ, ಮೂರ್ಲೋಕಗಳನ್ನು ಕಾಪಾಡುವಂತಹ ಪರಮಾತ್ಮ ಈ ಎಲ್ಲ ಯಾದವರನ್ನು ಕೂಡ ರಕ್ಷಣೆ ಮಾಡ್ತಾ ಇದ್ದಾನೆ. ಅಸ್ಮಿನ್ ಸರ್ವಾನ್ ಯದುನ್ ರಕ್ಷತಿ, ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಇದೇ ಸಂದರ್ಭದಲ್ಲಿ ಮಗಧ ರಾಜ ಸುತೆ, ಮಗಧ ರಾಜ ಅರ್ಥಾತ್ ಜರಾಸಂಧ, ಅವನ ಇಬ್ಬರು ಹೆಣ್ಣು ಮಕ್ಕಳು ಯಾರು? ಅಸ್ತಿ ಮತ್ತು ಪ್ರಾಸ್ತಿ ಅಂತ. ಇದೊಂದು ರೀತಿ ವಿಚಿತ್ರವಾದಂತಹ ಹೆಸರು ಸಂಸ್ಕೃತದಲ್ಲಿ. ಅಸ್ತಿ ಅಂದ್ರೆ ಇದ್ದಾಳೆ, ಇದ್ದಾನೆ, ಇದ್ದಾಳೆ ಅಂತ. ಪ್ರಾಸ್ತಿ ಅಂದ್ರೆ ಚೆನ್ನಾಗಿದ್ದಾಳೆ ಅಂತ. ಹೀಗೆ ವಿಚಿತ್ರವಾದಂತಹ ಹೆಸರನ್ನ ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಇಟ್ಟಿದ್ದ.
ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕೂಡ ಈ ಜರಾಸಂಧ ಏನ್ ಮಾಡಿದ್ದ, ಕಂಸನಿಗೆ ಕೊಟ್ಟು ಮದುವೆ ಮಾಡಿದ್ದ ಅಂತೆ. ಮಗಧರಾಜ ಸುತೆ ಅಸ್ಥಿ ಪ್ರಾಸ್ತಿ, ಜರಾಸಂಧನ ಮಕ್ಕಳಾದಂತಹ ಈ ಅಸ್ಥಿ ಮತ್ತು ಪ್ರಾಸ್ತಿಯರು ಸ್ವಭರ್ತುಹು ಕೃಷ್ಣಾನ್ ಮೃತಿಂ, ತಮ್ಮ ಗಂಡ ಕಂಸ ಕೃಷ್ಣನಿಂದಾಗಿ ಸತ್ತು ಹೋಗಿದ್ದಾನೆ. ಈ ವಿಚಾರದಿಂದಾಗಿ ಗಂಡನನ್ನು ಕಳೆದುಕೊಂಡಂತಹ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಪಿತುಹು ಸಮೀಪಂ ಅವಾಪ್ಯ, ತಂದೆ ಹತ್ರ ಬಂದು ತಂದೆ ಹತ್ರ ಬಂದು ತುಂಬಾ ದುಃಖಿತೆಯರಾಗಿ ತಾವೇ ಮಾಡಿದ್ರು, ಅಸ್ಮೈ ಶಶಂಸತುಹು, ಕೃಷ್ಣ ನಮ್ಮ ಗಂಡನನ್ನ ಕೊಂದು ಬಿಟ್ಟ ಅಂತ ಆ ದುಃಖದ ವಿಚಾರವನ್ನ ತಮ್ಮ ತಂದೆ ಹತ್ರ ಹೇಳಿದರು. ಜರಾಸಂಧ ಅತ್ಯಂತ ಬಲಿಷ್ಠನಾದಂತಹ ವ್ಯಕ್ತಿ, ತಾನು ರಾಜಕೀಯವಾಗಿ ಇನ್ನಷ್ಟು ಬಲಿಷ್ಠನಾಗಬೇಕು ಎನ್ನುವಂತ ಒಂದು ಹಿನ್ನೆಲೆಯಲ್ಲಿ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕೂಡ ಕಂಸನಿಗೆ ಕೊಟ್ಟು ಮದುವೆ ಮಾಡಿದ್ದ. ಕಂಸನನ್ನ ಪರಮಾತ್ಮ ಸಂಹಾರ ಮಾಡಿದಾಗ ಅವರಿಬ್ಬರು ವಿಧವೆಯರಾದರು. ಗಂಡನನ್ನು ಕಳೆದುಕೊಂಡಂತ ದುಃಖದಲ್ಲಿ ತಾವಿಬ್ಬರೂ ಕೂಡ ತಂದೆಯ ಮನೆಗೆ ಬಂದು ತಂದೆಯ ಮುಂದೆ ಕೃಷ್ಣ ನಮ್ಮ ಗಂಡನನ್ನು ಕೊಂದು ಬಿಟ್ಟ ಅಂತ ದುಃಖದಿಂದಾಗಿ ಅವರು ಆ ರೋದನೆಯನ್ನ ಮಾಡಿದರು ಅಂತ ತಿಳಿಸ್ತಾ ಇದ್ದಾರೆ. ಈ ಜರಾಸಂಧ ಯಾರು ಅಂತ ಹೇಳಿ ವಾಸ್ತವಿಕವಾಗಿ ಅವನು ಮೂಲತಃ ವಿಪ್ರಚಿತ್ತಿ ಎನ್ನುವಂತಹ ದೈತ್ಯ. ಅವನು ಆ ಬೃಹದ್ರಥ ಎನ್ನುವಂತಹ ರಾಜನ ಮಗ. ಅವನಿಗೆ ಆ ಸಂತಾನ ಆಗಿರ್ಲಿಲ್ಲ. ಯಾರಿಗೆ? ಬೃಹದ್ರಥನಿಗೆ. ಆವಾಗ ಚಂಡಕೌಶಿಕ ಎನ್ನುವಂತಹ ಒಬ್ಬ ಋಷಿಗಳಿ ಅವನ ಗುರುಗಳು. ಆ ಚಂಡಕೌಶಿಕ ಆ ಚಂಡಕೌಶಿಕ ಎನ್ನುವಂತಹ ಋಷಿ ತಾವೇ ಮಾಡುದು ಒಂದು ಆ ಚಂಡಕೌಶಿಕ ಅಂತ ಒಬ್ಬ ಋಷಿಗಳಿದ್ದರು. ಆ ಚಂಡಕೌಶಿಕ ಎನ್ನುವಂತಹ ಋಷಿಗಳು ಈ ಬೃಹತ್ರಥನಿಗೆ ಸಂತಾನವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಸಂತಾನವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ತಾವೇ ಮಾಡ್ತಾರೆ, ಒಂದು ಹಣ್ಣನ್ನ ಅದನ್ನ ಅಭಿಮಂತ್ರಣ ಮಾಡಿ ರಾಜನಿಗೆ ಕೊಡ್ತಾರೆ. ಇದನ್ನು ನಿನ್ನ ಹೆಂಡತಿಗೆ ಕೊಡು, ಅದರಿಂದ ಸಂತಾನ ಆಗುತ್ತೆ ಅಂತ. ಈ ಬೃಹದ್ರಥನಿಗೆ ಇಬ್ಬರು ಹೆಂಡತಿಯರು, ಅದು ಕೂಡ ಏನು ಅವಳಿ ಜವಳಿ ಹೆಣ್ಮಕ್ಳವರು ಮೂಲತಃ. ಹಾಗಾಗಿ ಒಬ್ಬರಿಗೆ ಕೊಟ್ರೆ ಒಬ್ಬರಿಗೆ ಬೇಸರ ಆಗುತ್ತೆ. ಹಾಗಂತ ತಾನೇ ಮಾಡಿದ ಆ ಹಣ್ಣನ್ನ ಅರ್ಧ ಕಟ್ ಮಾಡಿ ಒಂದು ಭಾಗವನ್ನು ಒಂದು ಹೆಂಡತಿಗೆ, ಇನ್ನೊಂದು ಭಾಗವನ್ನು ಹಿಂದೆ ಇನ್ನೊಂದು ಹೆಂಡತಿಗೆ ಕೊಟ್ಟು ಬಿಟ್ಟ. ಅವನ ಉದ್ದೇಶ ಏನು, ಇಬ್ಬರು ತಿಂತಾರೆ, ಇಬ್ಬರಿಗೂ ಮಕ್ಕಳಾಗತ್ತೆ ಅನ್ಕೊಂಡ್ಬಿಟ್ಟಿದ್ದ. ಆದರೆ ಮಂತ್ರದ ಫಲ ಹಾಗಾಗ್ಲಿಲ್ಲ. ಆ ಎಷ್ಟು ಪ್ರಭಾವ ಇತ್ತು ಅಂದ್ರೆ ಮಂತ್ರಕ್ಕೆ, ಅರ್ಧ ಹಣ್ಣನ್ನು ತಿಂದಂತಹ ಹೆಂಡತಿಯ ಒಂದು ಗರ್ಭದಲ್ಲಿ ಎಡಭಾಗ ಹುಟ್ಟಿತು, ಇನ್ನೊಂದು ಅರ್ಧ ತಿಂದಂತಹ ಹೆಂಡತಿಯ ಗರ್ಭದಲ್ಲಿ ಬಲಭಾಗ ಹುಟ್ಟಿತು. ಹೀಗೆ ಮಗು ಹುಟ್ಟಿತು, ಆದರೆ ಅರ್ಧ ಭಾಗ ಒಂದು ಹೆಂಡತಿಯ ಗರ್ಭದಿಂದಾಗಿ, ಇನ್ನೊಂದು ಅರ್ಧ ಭಾಗ ಇನ್ನೊಂದು ಹೆಂಡತಿಯ ಗರ್ಭದಿಂದಾಗಿ, ಹೀಗೆ ಸೀಳಿದಂತಹ ಮಗು ಹುಟ್ಟಿಬಿಡ್ತು.
ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಜಯದ್ರಥ ತಾನೇ ಮಾಡಿದ ಅದನ್ನ ತಿಪ್ಪೆಗೆ ಬಿಸಾಕಿ ಬಿಟ್ಟ ಅಂತೆ. ಆ ಸಂದರ್ಭದಲ್ಲಿ, ರಾತ್ರಿ ಸಂದರ್ಭದಲ್ಲಿ ಒಬ್ಬ ರಾಕ್ಷಸಿ ಜರಾ ಅಂತ, ಅವಳ ಬಗ್ಗೆ ಮುಂದೆ ಆಚಾರ್ಯರು ಹೇಳ್ತಾರೆ, ಮನುಷ್ಯರನ್ನು ತಿನ್ನುವಂತಹ ರಾಕ್ಷಸಿ ಬಂದು ನೋಡ್ತಾಳೆ, ಎಳೆ ಮಾಂಸದ ವಾಸನೆ ಬರ್ತಾ ಇದೆ. ನೋಡ್ತಾಳೆ, ಆಗ ತಾನೇ ಹುಟ್ಟಿದಂತಹ ನವಜಾತ ಶಿಶು, ಎಳೆಯ ಮಾಂಸ ಸಿಕ್ಕಿತು ಅಂತ ಚೆನ್ನಾಗಿ ಆಯ್ತು ಅಂತ ಆ ಎರಡೂ ದೇಹದ ಭಾಗಗಳು ಎತ್ಕೊಳ್ತಾಳೆ. ಎತ್ಕೊಂಡು ತಿನ್ಬೇಕು ಅಂತ ಜೋಡಿಸ್ತಾಳೆ. ಜೋಡಿಸಿದಾಗ ಏನಾಗುತ್ತೆ, ಆ ಭಾಗ ಟಚ್ ಆಗಿ, ಪ್ರತಿಯೊಂದಕ್ಕೂ ಟಚ್ ಆಗಿ ಆ ಮಗುವಿಗೆ ಜೀವ ಬರುತ್ತೆ. ಮಗು ಜೋರಾಗಿ ಅಳ್ಳಿಕ್ ಶುರು ಮಾಡುತ್ತೆ. ಆವಾಗ ಅವಳಿಗೆ ಮಗುವಿನ ಮೇಲೆ ಕರುಣೆ ಬರುತ್ತೆ, ಅಯ್ಯೋ ಈಗ ತಾನೇ ಹುಟ್ಟಿದ ಶಿಶು ಅಂತ. ಹೀಗೆ ಜರೆ ಎನ್ನುವಂತಹ ರಾಕ್ಷಸಿಯಿಂದಾಗಿ ಸಂಧಿ ಜೋಡಿಸಲ್ಪಟ್ಟಂಥವನು, ಹಾಗಾಗಿ ಅವನಿಗೆ ಜರಾಸಂಧ ಎಂಬುದಾಗಿ ನಾಮಕರಣವನ್ನ ಮಾಡ್ತಾರೆ. ಹೀಗೆ ಆ ಜರಾಸಂಧ ಆಗಿನ ಕಾಲದ ಪ್ರಬಲ ಶೈವವಾದಿ, ಮುಂದೆ ಹೇಳ್ತಾರೆ ಅದ್ರ ಬಗ್ಗೆ ಆಚಾರ್ಯರೆಲ್ಲ. ಹೀಗೆ ಅಂತಹ ಇಬ್ಬರು ಮಕ್ಕಳು, ಅವನ ಮಕ್ಕಳು ಅಸ್ತಿ ಮತ್ತು ಪ್ರಾಸ್ತಿ ಅಂತ, ಅವರಿಬ್ಬರು ಕೂಡ ತಂದೆ ಹತ್ರ ಬಂದು ಕೃಷ್ಣನ ಬಗ್ಗೆ ಈ ರೀತಿಯಂತಹ ಮಾತುಗಳನ್ನ ಹಾಡ್ತಾರೆ. ನನ್ನ ಗಂಡನನ್ನ ಆ ಕೃಷ್ಣ ಕೊಂದು ಬಿಟ್ಟ ಅಂತ. ಮುಂದೆ ಶ್ರುತ್ವೈವ ತನ್ಮಗಧರಾಜ ಉರುಪ್ರರೂಢ ಬಾಹ್ವೋಃ ಬಲೇನ ನಜಿತೋ ಯುಧಿ ಸರ್ವಲೋಕೈಃ. ಬ್ರಹ್ಮೇಶ ಚಂಡಮುನಿ ದತ್ತವರೈರಜೇಯೋ ಮೃತ್ಯುಜ್ಜಿತಶ್ಚ ವಿಜಯೀ ಜಗತಶ್ಚುಕೋಪ. ಪದಚ್ಛೇದ. ಶ್ರುತ್ವಾ ಏವ ತತ್ ಮಗಧರಾಜಃ ಉರುಪ್ರರೂಢ ಬಾಹ್ವೋಃ ಬಲೇನ ನ ಜಿತಃ ಯುಧಿ ಸರ್ವಲೋಕೈಃ ಬ್ರಹ್ಮೇಶ ಚಂಡಮುನಿ ದತ್ತವರೈಃ ಅಜೇಯಃ ಮೃತ್ಯುಜ್ಜಿತಃ ಚ ವಿಜಯಿ ಜಗತಃ ಚುಕೋಪ.
ಈ ಮಗಧ ರಾಜ ಜರಾಸಂಧ ಎಂಥವನು, ಅವನಿಗೆ ಯಾರ್ಯಾರ ವರ ಇತ್ತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ಈ ವಿಚಾರವನ್ನು ಕೇಳಿದ ತನ್ನ ಮಗಧ ರಾಜ ಕೇಳಿದ ತಕ್ಷಣ ತಾನೇನ್ ಮಾಡಿದ, ಅವನು ಅವನ ಸ್ವರೂಪ ಎಂತದ್ದು ಅಂತ ಹೇಳಿದ್ರೆ ಉರುಪ್ರರೂಢ ಬಾಹೋಹೋ ಬಲೇನ, ಒಳ್ಳೆ ತೋಳ್ಬಲ ಅವನಿಗೆ ಇತ್ತು, ಬಾಹುಬಲ ತೋಳ್ಬಲ ಅವನಿ ಅವನಲ್ಲಿ ಇತ್ತು. ಅಷ್ಟು ಮಾತ್ರ ಅಲ್ಲ, ಯುಧಿ ಯುದ್ಧದಲ್ಲಿ ಅವನನ್ನ ಸರ್ವಲೋಕೈಹಿ ನಜಿತಃ, ಯಾರಿಂದಲೂ ಕೂಡ ಅವನನ್ನ ಗೆಲ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಅಷ್ಟು ಪರಾಕ್ರಮಶಾಲಿ. ಯಾಕೆ ಅಂತಂದ್ರೆ ಬ್ರಹ್ಮೇಶ ಚಂಡಮುನಿ ದತ್ತ ವರೈಹಿ ಅಜೇಯ, ಅವನನ್ನ ಯಾಕೆ ಯಾರಿಗೂ ಕೂಡ ಗೆಲ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ ಅವನಿಗೆ ವರಗಳಿದ್ವು ಅಂತೆ. ಒಂದು ಬ್ರಹ್ಮದೇವರ ವರ, ಇನ್ನೊಂದು ಈಶ ರುದ್ರದೇವರ ವರ, ಇನ್ನೊಂದು ಚಂಡಮುನಿ. ಚಂಡಮುನಿ ಅಂತ ಹೇಳಿದ್ರೆ ವ್ಯಾಖ್ಯಾನಕಾರರು ಎರಡು ರೀತಿಯಾಗಿ ಹೇಳ್ತಾರೆ. ಕೆಲವು ವ್ಯಾಖ್ಯಾನಕಾರರು ಚಂಡಮುನಿ ಅಂತ ಹೇಳಿದ್ರೆ ಅವನ ಜನ್ಮಕ್ಕೆ ಕಾರಣನಾದಂತಹ ಚಂಡಕೌಶಿಕ ಋಷಿ ಎಂಬುದಾಗಿ ಹೇಳ್ತಾರೆ. ಇನ್ನು ಕೆಲವು ವ್ಯಾಖ್ಯಾನಕಾರರು ಚಂಡಮುನಿ ಅಂತ ಹೇಳಿದ್ರೆ ಕೋಪಿಷ್ಠನಾದಂತಹ ದೂರ್ವಾಸುರು ಎಂಬುದಾಗಿ ಹೇಳ್ತಾರೆ. ಒಟ್ಟಿನಲ್ಲಿ ಬ್ರಹ್ಮದೇವರು, ರುದ್ರದೇವರು, ಚಂಡಕೌಶಿಕರು ಪ್ಲಸ್ ದೂರ್ವಾಸುರು ಕೊಟ್ಟಂತಹ ಆ ದತ್ತವರೈಹಿ ಅಜೇಯ, ಅವನೇನಾಗಿದ್ದ, ಅಜೇಯನಾಗಿದ್ದ. ಯುದ್ಧದಲ್ಲಿ ಯಾರಿಗೂ ಕೂಡ ಅವನನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಮೃತ್ಯುಜ್ಜಿತ, ಮರಣವನ್ನೇ ಗೆದ್ದು ಬಿಟ್ಟಿದ್ದ, ಅಷ್ಟು ಪರಾಕ್ರಮಶಾಲಿ. ಅಂತಹ ಪರಾಕ್ರಮಶಾಲಿಯಾದಂತಹ ಜರಾಸಂಧ ತನ್ನ ಆ ಇಬ್ಬರು ಹೆಣ್ಣು ಮಕ್ಕಳ ಮಾತನ್ನ ಕೇಳಿ ಚುಕೋಪ, ಸಿಟ್ಟಿಗೆದ್ದ ಅಂತ. ಮಹಾಭಾರತದ ಸಭಾಪರ್ವದಲ್ಲಿ ಆ ಚಂಡಕೌಶಿಕರು ಅವನಿಗೆ ವರವನ್ನು ಕೊಟ್ಟಿದ್ರು ಅಂತ ಹೇಳ್ತಾರೆ. ಒಟ್ಟು ಎಂಟು ವರಗಳನ್ನ ಚಂಡಕೌಶಿಕರು ಇವನಿಗೆ ಜರಾಸಂಧನಿಗೆ ಕೊಟ್ಟಿದ್ರು ಅಂತೆ. ಬ್ರಹ್ಮಣ್ಯತ್ವಂ ಅಜೇಯಿತ್ವಂ ಯುದ್ಧೇಶು ಚ ತಥಾ ಮತಿಂ ಪ್ರಿಯಾತಿಥೇಯತಾಂ ಚೈವ ದೀನಾನಾಂ ಅನ್ವೇಕ್ಷಣಂ ತಥಾ ಬಲಂ ಸುಮಹಲ್ಲೋಕೆ ಕೀರ್ತಿಂ ಚ ಶಾಶ್ವತಿಂ ಅನುರಾಗಂ ಪ್ರಜಾನಾಂ ಚ ಇತ್ಯ ಇತ್ತೇವ ಅಷ್ಟೌ ವರಾನ್ ನೃಪ ಅಂತ ಸಭಾಪರ್ವದ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಈ ಮಾತನ್ನ ತಿಳಿಸ್ತಾರೆ. ಮೂವತ್ತಾರನೇ ಅಧ್ಯಾಯದಲ್ಲಿ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಚಂಡಕೌಶಿಕ ಒಟ್ಟು ಎಂಟು ವರಗಳನ್ನ ಈ ಜರಾಸಂಧನೆ ಕೊಟ್ಟಿದ್ದ ಅಂತೆ. ಮೊದಲನೆಯದು ಬ್ರಹ್ಮಣ್ಯತ್ವಂ, ಅಂದ್ರೆ ಬ್ರಾಹ್ಮಣರನ್ನು ಕಂಡ್ರೆ ಪ್ರೀತಿ ಅಂತ, ಮತ್ತು ಅಜೇಯತ್ವ, ಯಾರನ್ನು ಕೂಡ ಗೆಲ್ಲಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ, ಜರಾಸಂಧನನ್ನು ಯಾರಿಗೂ ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅದೇ ರೀತಿಯಾಗಿ ತಥಾ ಮತಿಂ, ಒಳ್ಳೆ ಜ್ಞಾನಿಯಾಗಿದ್ದ ಅವನು. ಪ್ರಿಯ ಆತಿಥೇಯತಾಂ, ಅತಿಥಿಗಳನ್ನು ಕಂಡ್ರೆ ಭಾರಿ ಪ್ರೀತಿ ಅಂತೆ, ಮನೆಗೆ ಬಂದಂತ ಅತಿಥಿಗಳಿಗೆ ಭಾರಿ ಪ್ರೀತಿಯನ್ನು ಮಾಡ್ತಾ ಇದ್ದ. ದೀನಾನಾಂ ಅನ್ವವೇಕ್ಷಣಂ, ದೀನ ದಲಿತರು ಬಡ ಬಗ್ಗರು ಅಂತ ಹೇಳಿದ್ರೆ ಭಾರಿ ಪ್ರೀತಿ ಅಂತೆ. ತಥಾ ಬಲಂ ಸುಮಹಲ್ಲೋಕೆ, ಒಳ್ಳೆ ಬಾಹು ಪರಾಕ್ರಮ. ಆ ಮತ್ತೆ ಕೀರ್ತಿಂಚ ಶಾಶ್ವತಿಂ, ಶಾಶ್ವತವಾದಂತಹ ಕೀರ್ತಿ.
ಅನುರಾಗಂ ಪ್ರಜಾನಾಂಚ, ಪ್ರಜೆಗಳಲ್ಲಿ ಭಾರಿ ಪ್ರೀತಿ ಅಂತ. ಈ ರೀತಿಯಾಗಿ ಒಟ್ಟು ಎಂಟು ವರಗಳನ್ನು ನಿನ್ನ ಮಗನಿಗೆ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಏಷ ರುದ್ರಂ ಮಹಾದೇವಂ ತ್ರಿಪುರಾಂತಕರಂ ಹರಂ ಸರ್ವಲೋಕೇಶ್ವತಿ ಬಲಃ ಸಾಕ್ಷಾತ್ ದ್ರಕ್ಷತಿ ಮಾಗದಃ ಅಂತ ಇಡೀ ಜಗತ್ತಿಗೆ ಒಡೆಯನಾದಂತಹ ಮಹರುದ್ರ ದೇವರನ್ನ ನಿನ್ನ ಮಗ, ಅರ್ಥಾತ್ ಇದು ಅವರ ತಂದೆಗೆ ಆ ಬೃಹದ್ರಥನಿಗೆ ಹೇಳ್ತಾ ಇರುವಂತಹ ಮಾತು, ನಿನ್ನ ಮಗನಾದಂತಹ ಈ ಜರಾಸಂಧ ಇಡೀ ಲೋಕಕ್ಕೆ ಒಡೆಯನಾದಂತಹ ರುದ್ರದೇವರನ್ನ ಯಾವಾಗ ಬೇಕಾದರೂ ಕೂಡ ಸಾಕ್ಷಾತ್ತಾಗಿ ನೋಡುವಂತಹ ಸಾಮರ್ಥ್ಯ ಬರುತ್ತೆ ಅವನಿಗೆ. ನನ್ನ ವರದಿಂದಾಗಿ ಶಿವನನ್ನ ಯಾವಾಗ ಬೇಕಾದರೂ ಕೂಡ ಕಾಣುವಂತಹ ಸಾಮರ್ಥ್ಯ ಅವನಿಗೆ ಬರುತ್ತೆ ಎಂಬುದಾಗಿ ವರವನ್ನು ಕೊಟ್ಟಿರ್ತಾರೆ ಅಂತೆ. ಈ ರೀತಿಯಾಗಿ ಬ್ರಹ್ಮದೇವರವರ, ರುದ್ರದೇವರವರ, ಚಂಡ ಕೌಶಿಕರವರ, ದೂರ್ವಾಸರವರ ಇಷ್ಟೆಲ್ಲಾ ವರಗಳನ್ನ ಪಡೆದುಕೊಂಡು ಆ ಯಾವ ಆ ಹ್ಮ್ ಜರಾಸಂಧ ಭಾರೀ ಪರಾಕ್ರಮಶಾಲಿಯಾಗಿದ್ದ. ಆಗಿನ ಕಾಲದ ಎಲ್ಲ ದುಷ್ಟರನ್ನು ಕೂಡ ತನ್ನ ಹತ್ತಿರ ಸಂಗ್ರಹ ಮಾಡ್ಕೊಂಡಿದ್ದ. ಅಷ್ಟು ಮಾತ್ರ ಅಲ್ಲ, ಒಂದು ದೊಡ್ಡ ಯಾಗವನ್ನು ಮಾಡ್ಬೇಕು ಅಂತ ಅನ್ಕೊಂಡಿದ್ದ ಅವನು. ಅದರಲ್ಲಿ ನರಬಲಿ, ನರಬಲಿ ಅಂತ ಹೇಳಿ ಒಬ್ಬರಿಬ್ಬರಲ್ಲ, ಎಂಬತ್ತು ಸಾವಿರ ರಾಜಕುಮಾರರು. ಎಂಬತ್ತು ಸಾವಿರ ಸಾಮಾನ್ಯ ಯಾರ ಪ್ರಜೆಗಳು ಕೂಡ ಅಲ್ಲ, ಎಂಬತ್ತು ಸಾವಿರ ರಾಜಕುಮಾರರನ್ನ ನರಬಲಿಯನ್ನು ಕೊಟ್ಟು ಇಡೀ ಜಗತ್ತಿನ ಅಧಿಪತಿಯಾಗಬೇಕು ಅಂತ ಆ ಯಜ್ಞವನ್ನು ನಡೆಸ್ತಾ ಇದ್ದಂತಹ ವ್ಯಕ್ತಿ, ಮಹಾಪರಾಕ್ರಮಶಾಲಿ, ಅಷ್ಟೇ ದೊಡ್ಡ ಜ್ಞಾನಿ ಆದಂತಹ ವ್ಯಕ್ತಿ ಜರಾಸಂಧ. ಹೀಗೆ ಇಂತಹ ಜರಾಸಂಧನಿಗೆ ಇಷ್ಟೆಲ್ಲ ವರಗಳಿತ್ತು. ಅದರಿಂದಾಗಿ ಅವನು ಅವನನ್ನು ಯುದ್ಧದಲ್ಲಿ ಯಾರು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಅವರು ಬಂದು ಹೇಳ್ತಾರೆ. ಇದರಿಂದಾಗಿ ಜರಾಸಂಧನಿಗೆ ತುಂಬಾ ಕೋಪ ಬರುತ್ತೆ. ಮುಂದೆ ಅವನು ಕೃಷ್ಣನನ್ನ ಸಂಹಾರ ಮಾಡಬೇಕು ಅಂತ ತೀರ್ಮಾನ ಮಾಡಿ ಆ ಗದೆಯನ್ನ ಬಿಸಾಕ್ತಾನೆ. ಆ ವಿಚಾರವನ್ನ ಮತ್ತೆ ನಾವು ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.